ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Prameela Talksಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನಾಲ್ಕು ಶನಿವಾರ ಅತ್ಯಂತ ಶಕ್ತಿಯುತವಾದ ಶನಿ ತ್ರಯೋದಶಿ ಬಂದಿದೆ. ಯಾಕೆ ಈ ಶನಿ ತ್ರಯೋದಶಿ ಬಹಳ ಶಕ್ತಿಯುತವಾದದ್ದು ಅಂದರೆ ಸ್ನೇಹಿತರೆ, ಶಿವರಾತ್ರಿಗೆ ಮುಂಚೆ ದಿನ ಈ ಶ ಶನಿ ತ್ರಯೋದಶಿ ಬಂದಿರೋದು ಬಹಳ ವಿಶೇಷ. ಆದ್ದರಿಂದ ನಿಮ್ಮಲ್ಲಿ ಯಾರ ಯಾರಿಗಾದರೂ ಶನಿ ದೋಷಗಳು, ಶನಿ ಸಾಡೆ ಸತಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿ ಶನಿ ದೋಷಗಳಿದ್ದರೆ ಅವರೆಲ್ಲರೂ ಈ ಶನಿ ತ್ರಯೋದಶಿಯನ್ನು ಆಚರಿಸಿದ್ರೆ ಅದ್ಭುತವಾದ ಫಲಗಳು ನಿಮ್ಮದಾಗುತ್ತೆ. ಅದರಲ್ಲೂ ಈ ಶನಿ ತ್ರಯೋದಶಿ ಬೆಳಗ್ಗೆ ಬರುತ್ತೆ, ಶನಿ ತ್ರಯ ತ್ರಯೋದಶಿ ಸಮಯ ಸಾಯಂಕಾಲನೂ ಬರುತ್ತೆ. ಈ ಶನಿ ತ್ರಯೋದಶಿ ಸಾಯಂಕಾಲ ಬಂದಿರೋದ್ರಿಂದ ಬಹಳ ಶಕ್ತಿಯುತವಾದ ಶನಿ ತ್ರಯೋದಶಿಯಾಗಿದೆ. ಯಾರೂ ಮಿಸ್ ಮಾಡ್ಕೊಳ್ದಿರ ಈಗ ಹೇಳುವಂಥ ನಿಯಮಗಳನ್ನು ಆದಷ್ಟು ಪಾಲಿಸಿ ಸ್ನೇಹಿತರೆ. ಇದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶನಿ ತ್ರಯೋದಶಿ ಅಂದರೆ ಬರೀ ಶನಿ ಭಗವಾನರಿಗೆ ಪೂಜಿಸೋದು ಅಂತ ಅಲ್ಲ. ಶನಿ ತ್ರಯೋದಶಿ ಅಂದರೆ ಶಿವಾರಾಧನೆ ಮಾಡುವ, ಅಂದರೆ ಶಿವನಿಗೆ ಸಂಬಂಧಿಸಿದ ವ್ರತಗಳನ್ನು ಆಚರಿಸುವ ದಿನ ಅಂತ ಶಾಸ್ತ್ರಗಳು ಹೇಳ್ತವೆ. ಆದ್ದರಿಂದ ಶನಿದೇವರು ಮತ್ತು ಪರಮೇಶ್ವರನ ಇಬ್ಬರನ್ನೂ ಆರಾಧಿಸಿ ನಿಯಮಗಳನ್ನು ನೀವು ಆಚರಿಸಿದರೆ ಭಯಂಕರವಾದ ಶನಿದೋಷಗಳಿಂದ ನೀವು ಮುಕ್ತಿ ಹೊಂದ್ ಹೊಂದಬಹುದು. ಏನು ನಿಯಮಗಳನ್ನು ಶನಿ ತ್ರಯೋದಶಿ ಎಂದು ಪಾಲಿಸಬೇಕು ಅಂದರೆ, ಈ ದಿನ ನೀವು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಸ್ನೇಹಿತರೆ. ಈ ದಿನ ನೀವು ತಲೆ ಸ್ನಾನ ಮಾಡಲೇಬೇಕು, ಇಲ್ಲಾಂದರೆ ಇಲ್ಲದೇ ಇರೋ ಕಷ್ಟಗಳೆಲ್ಲ ಬರುತ್ತೆ. ಆದ್ದರಿಂದ ನೀವು ಶನಿ ತ್ರಯೋದಶಿ ದಿನ ತಪ್ಪದೇ ಸ್ನಾನ ತಲೆ ಸ್ನಾನ ಮಾಡಬೇಕು. ಈ ದಿನ ನೀವು ತಲೆ ಸ್ನಾನ ಮಾಡುವ ನೀರಿಗೆ ಕರಿ ಎಳ್ಳು ಮತ್ತು ಬಿಲ್ವ ಎಲೆಗಳನ್ನು ಹಾಕಿ ಸ್ನಾನವನ್ನು ಮಾಡಿದರೆ ನಿಮ್ಮ ಸಾಡೆ ಸಾತಿ ಶನಿ ದೋಷಗಳೆಲ್ಲ ಪರಿಹಾರ ಆಗುತ್ತೆ, ಅಷ್ಟೈಶ್ವರ್ಯಗಳು ನಿಮ್ಮದಾಗುತ್ತೆ, ಧನಾಕರ್ಷಣೆ ಆಗುತ್ತೆ. ಈ ರೀತಿ ತಲೆ ಸ್ನಾನ ಮಾಡಿ ನೀವು ಮೊದಲು ಮನೆಯಲ್ಲಿ ಆಚರಿಸುವಂಥ ನಿಯಮಗಳನ್ನು ಹೇಳ್ತಾ ಇದ್ದೀನಿ. ನೀವು ತಲೆ ಸ್ನಾನ ಮಾಡಿದ ನಂತರ ನೀವು ಮನೆಯಲ್ಲಿ ನಿಮ್ಮ ಕುಲದೇವರಿಗೆ ದೀಪಾರಾಧನೆ ಮಾಡಿ ಯಮದೀಪವನ್ನು ಹಚ್ಚಿ. ಯಮದೀಪವನ್ನು ಹಚ್ಚೋದು ಹೇಗಪ್ಪ ಅಂದರೆ, ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರಲ್ಲಿ ಅದರೊಳಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಎರಡು ಬತ್ತಿಯನ್ನು ಹಾಕಿ ಆ ದೀಪವನ್ನು ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ದಕ್ಷಿಣದ ಕಡೆಗೆ ಉರಿಯುವಂತೆ ಬತ್ತಿಯನ್ನು ಹಾಕಿ ಈ ದೀಪವನ್ನು ಹಚ್ಚಬೇಕು. ಇದಕ್ಕೆ ಹೂವು ಅಕ್ಷತೆಯನ್ನಿಟ್ಟು ಧೂಪವನ್ನು ಹಾಕಬೇಕು. ಈ ರೀತಿ ಹಚ್ಚಿ ನಮಸ್ಕಾರವನ್ನು ಮಾಡಿ ಮಾಡಬೇಕು. ಇದನ್ನೇ ನಾವು ಯಮದೀಪ ಅಂತ ಹೇಳಿ ಕರಿತೀವಿ. ಈ ರೀತಿ ನೀವು ಯಮದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಅಕಾಲ ಮೃತ್ಯು ದೋಷಗಳು ತೊಲಗಿ ಹೋಗಿ ನಿಮ್ಮ ಕುಟುಂಬದ ಮತ್ತು ಕುಟುಂಬ ಸದಸ್ಯರ ಆಯಸ್ಸು ವೃದ್ಧಿಯಾಗುತ್ತೆ ಸ್ನೇಹಿತರೆ.
ಈ ದಿನ ಅಂದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಶನಿವಾರ ಶನಿ ತ್ರಯೋದಶಿ ಸಮಯ ಬಂದು ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಹತ್ತು ನಿಮಿಷದವರೆಗೂ ಇದೆ. ಈ ಶನಿ ತ್ರಯೋದಶಿ ಸಮಯದಲ್ಲಿ ನೀವು ದೇವರ ಆಲಯಕ್ಕೆ ಹೋಗಿ ನೀವು ಎಳ್ಳೆಣ್ಣೆಯ ತೈಲಾಭಿಷೇಕವನ್ನು ಮಾಡಿಸ್ಬೇಕು. ನಂತರ ನೀವು ನವಗ್ರಹಗಳನ್ನು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರ ನೀವು ಶನಿ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಗಳನ್ನು ಹಚ್ಚಬೇಕು. ನೀವು ಶನಿ ಭಗವಾನರಿಗೆ ಆದಷ್ಟು ನೀಲಿ ಬಣ್ಣದ ಹೂಗಳನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ. ಇಷ್ಟು ಮಾಡಿ ಶನಿ ಭಗವಾನರಿಗೆ ನಮಸ್ಕಾರವನ್ನು ಹಾಕಿಕೊಂಡು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಬನ್ನಿ. ಹೀಗೆ ಮಾಡಿದರೆ ಶನಿ ತ್ರಯೋದಶಿ ಎಂದು ನೀವು ನಿಮ್ಮ ಶನಿದೋಷಗಳೆಲ್ಲ ಪರಿಹಾರ ಆಗಿ ಅಷ್ಟೈಶ್ವರ್ಯಗಳು ನಿಮ್ಮದಾಗುತ್ತೆ ಸ್ನೇಹಿತರೆ. ಈ ಶನಿ ತ್ರಯೋದಶಿ ಎಂದು ಶನಿ ದೇವರನ್ನು ಮಾತ್ರ ಪೂಜಿಸಬೇಕು ಅಂತ ಅಲ್ಲ, ಬಹಳ ಜನ ಇದೇ ತಪ್ಪು ತಿಳ್ಕೊಂಡಿರ್ತಾರೆ. ಆದರೆ ಎಲ್ಲ ಶಾಸ್ತ್ರಗಳಲ್ಲೂ ಶಿವಾರಾಧನೆ ಪ್ರಾಮುಖ್ಯತೆ ಜಾಸ್ತಿ ಇದೆ. ಈ ದಿನ ಶನಿದೇವರ ಜೊತೆಗೆ ಪನ ಪರಮೇಶ್ವರನನ್ನು ಪೂಜಿಸಿ ಆರಾಧಿಸಿದರೆ ನಿಮ್ಮ ಭಯಂಕರವಾದ ಶನಿದೋಷಗಳೆಲ್ಲವೂ ಮುಕ್ತಿ ಹೊಂದು ತೊಲಗಿ ಹೋಗಿ ಮುಕ್ತಿ ಹೊಂದುತ್ತೀರ. ಹಾಗಾದರೆ ಶಿವನ ಆರಾಧನೆಯನ್ನು ಹೇಗೆ ಮಾಡಬೇಕು, ಏನು ನಿಯಮಗಳು ಅಂತಂದರೆ ಸ್ನೇಹಿತರೆ, ನೀವು ಶನಿದೇವರ ಆಲಯಕ್ಕೆ ಹೋಗಿ ಬಂದ ನಂತರ ಕೈಕಾಲು ಮುಖವನ್ನು ತೊಳೆದುಕೊಂಡು ನಂತರ ನೀವು ಶಿವಾಲಯಕ್ಕೆ ಹೋಗಬೇಕು. ಶಿವಾಲಯಕ್ಕೆ ಹೋಗಿ ಅಲ್ಲೂ ಕೂಡ ನೀವು ಎಳ್ಳೆಣ್ಣೆಯಿಂದ ದೀಪಗಳನ್ನು ಹಚ್ಚಿ ಬಿಲ್ವದಳಗಳನ್ನು ಪರಮೇಶ್ವರನಿಗೆ ಕೊಟ್ಟು ಪೂಜೆ ಮಾಡಿಸಿ. ನಿಮಗೆ ಸಾಧ್ಯವಾದರೆ ಈ ಶನಿ ತ್ರಯೋದಶಿ ಸಮಯದಲ್ಲಿ ಶಿವನಿಗೆ ನಾನಾ ವಿಧವಾದ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿಸಿ. ಈ ಸಮಯದಲ್ಲಿ ಶಿವನಿಗೆ ಅಭಿಷೇಕಗಳನ್ನು ಮಾಡಿದ್ರೆ ದುಪ್ಪಟ್ಟು ಫಲ ನಿಮ್ಮದಾಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತಿದ್ದಾವೆ. ಸಾಧ್ಯವಾದರೆ ಅಭಿಷೇಕವನ್ನು ಮಾಡಿಸಿ. ನಂತರ ನೀವು ಬಹಳ ಮುಖ್ಯವಾಗಿ ಈ ದಿನ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಈ ಶನಿ ತ್ರಯೋದಶಿಯ ಸಮಯದಲ್ಲಿ ಶಿವಾಲಯದಲ್ಲಿ ನಂದಿ ಇರ್ತಾರೆ. ನಂದಿಯ ಕಿವಿಯಲ್ಲಿ ನಿಮ್ಮ ಕಷ್ಟಗಳನ್ನು ಹೇಳಿ ಪರಮೇಶ್ವರನಿಗೆ ನನ್ನ ಕಷ್ಟಗಳನ್ನು ತಲುಪಿಸಿ ತಲುಪಿಸು ನಂದೀಶ್ವರ ಅಂತ ಬೇಡ್ಕೋಬೇಕು. ಸ್ನೇಹಿತರೆ, ಈ ಸಮಯದಲ್ಲಿ ಶಿವರಾತ್ರಿಯ ಹಿಂದೆ ಬರುವಂತಹ ತ್ರಯೋದಶಿ ಸಮ್ ಸಮಯದಲ್ಲಿ ಶಿವ ನಂದಿಯ ಕೊಂಬುಗಳ ಮಧ್ಯೆ ನರ್ತನ ಮಾಡ್ತಾ ಇರ್ತಾನೆ ಅಂತ ಪುರಾಣಗಳು ಹೇಳ್ತವೆ. ತಾಂಡವ ಮಾಡ್ತಾ ಇರುವಂತಹ ಈ ಸಮಯದಲ್ಲಿ ಶಿವ ಶಿವನಿಗೆ ಪೂಜಿಸಿದರೆ ಶಿವಾನುಗ್ರಹ ಬಹಳ ಸುಲಭವಾಗಿ ದೊರೆಯುತ್ತೆ ಅಂತ ಪುರಾಣಗಳು ಹೇಳ್ತವೆ. ಶನಿದಾನ.
ಕಪ್ಪು ಎಳ್ಳು ಅಥವಾ ಕಪ್ಪು ಉದ್ದನ್ನು ದಾನ ಮಾಡಿದ್ರೆ ನಿಮಗೆ ದುಪ್ಪಟ್ಟು ಫಲಗಳು ಸಿಗ್ತವೆ. ಸ್ನೇಹಿತರೆ, ಈ ಶನಿ ತ್ರಯೋದಶಿಯ ದಿನ ಒಂದು ಚೊಂಬಿನಲ್ಲಿ ನೀರನ್ನು ತೆಗೆದುಕೊಂಡು ಬಿಲ್ವ ದಳಗಳನ್ನು ಅದರಲ್ಲಿ ಹಾಕಿ ದಕ್ಷಿಣದ ಕಡೆಯೇ ತಿರುಗಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳಿಕೊಂಡು ಶನಿ ಭಗವಾನನಿಗೆ ಅರ್ಘ್ಯವನ್ನು ನೀಡಿದ್ದೇ ಆದರೆ ನಿಮ್ಮ ಶನಿ ದೋಷಗಳೆಲ್ಲವೂ ಪರಿಹಾರ ಆಗುತ್ತೆ. ಶನಿದೇವರಿಗೆ ನೀವು ಶನ ಶನಿ ಭಗವಾನರ ಆಲಯಕ್ಕೂ ಅಷ್ಟೇ ನೀವು ಪ್ರಸಾದವನ್ನು ಏನು ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದರೆ ಅನ್ನಕ್ಕೆ ಕರಿ ಎಳ್ಳನ್ನು ಬೆಳೆ ಬೆರೆಸಿ ಅದನ್ನು ಪ್ರಸಾದವಾಗಿ ತೆಗೆದುಕೊಂಡು ಹೋಗಬೇಕು. ನೀವು ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ, ನೀವು ಅನ್ನವನ್ನು ಮಾಡಿ ಅನ್ನಕ್ಕೆ ಕರಿ ಎಳ್ಳನ್ನು ಬೆರೆಸಿ ನಿಮ್ಮ ಮನೆ ಮುಂದೆ ಅಥವಾ ಮನೆಯ ಮೇಲೆ ಅಥವಾ ಟೆರೆಸ್ ಮೇಲೆ ನೀವು ಈ ಕರಿ ಎಳ್ಳು ಬೆರೆಸಿದ ಅನ್ನವನ್ನು ಪಕ್ಷಿಗಳಿಗೆ ಇಟ್ಟು ಬಂದರೆ ಪಿತೃದೋಷಗಳು ತೊಲಗಿ ಹೋಗಿ ನಿಮ್ಮ ಕುಟುಂಬ ವೃದ್ಧಿಯಾಗುತ್ತೆ, ಸುಖ ಸಂತೋಷಗಳು ನಿಮ್ಮದಾಗುತ್ತೆ. ಶಿವನ ಆಲಯದಲ್ಲಿ ಧ್ವಜಸ್ತಂಭದ ಬಳಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೋಗ್ತವೆ. ಅನಾರೋಗ್ಯದಿಂದ ಬಾಧೆ ಪಡ್ತಾ ಇರೋರು ಶಿವಾಲಯದಲ್ಲಿರುವಂತಹ ವಿಭೂತಿಯನ್ನು ಹಚ್ಚಿಕೊಳ್ಳಿ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ನಿಮ್ಮ ಮನೆಯಲ್ಲೇನಾದರೂ ಚಿಕ್ಕ ಮಕ್ಕಳಿದ್ದರೆ ಈ ದಿನ ನೀವು ಕಲ್ಲುಪ್ಪಿನಿಂದ ನಿಮ್ಮ ಮಕ್ಕಳಿಗೆ ದೃಷ್ಟಿಯನ್ನು ತೆಗೆದರೆ ನರದೃಷ್ಟಿ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಕಲ್ಲುಪ್ಪಿಗೆ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡೋ ಪವರ್ ಇದೆ. ಆದ್ದರಿಂದ ಕಲ್ಲುಪ್ಪಿನಿಂದ ಈ ದಿನ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ದೃಷ್ಟಿ ತೆಗೀರಿ. ಈ ಒಂದು ದಿನ ನೀವು ತಪ್ಪದಿರ ಮನೆಯಲ್ಲೂ ಕೂಡ ದೀಪಾರಾಧನೆಗೆ ಎಳ್ಳೆಣ್ಣೆಯನ್ನೇ ಬಳಸಿ. ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಮನೆಗಿರೋ ದರಿದ್ರವೆಲ್ಲ ತೊಲಗಿ ಹೋಗಿ ಅದೃಷ್ಟ ಐಶ್ವರ್ಯಗಳು ನಿಮ್ಮದಾಗ್ತವೆ. ಸ್ನೇಹಿತರೆ, ಈ ದಿನ ಸಾಧ್ಯವಾದರೆ ನೀವು ಅರಳಿ ಮರಕ್ಕೆ ನಮಸ್ಕಾರ ಹಾಕ್ಕೊಂಡು ಬನ್ನಿರಿ. ಅರಳಿ ಮರವನ್ನು ಎರಡೂ ಕೈಗಳಿಂದ ಮುಟ್ಟಿ ನಮಸ್ಕಾರ ಮಾಡ್ಕೊಂಬನ್ನಿರಿ. ಯಾಕಂದರೆ ಶನಿವಾರಗಳಂದು ಶ್ರೀ ಲಕ್ಷ್ಮೀನಾರಾಯಣರು ಅರಳಿ ಮರದಲ್ಲಿ ಇರ್ತಾರೆ ಅಂತ ಪುರಾಣಗಳು ಹೇಳ್ತವೆ. ಆದ್ದರಿಂದ ಈ ದಿನ ಅರಳಿ ಮರವನ್ನು ಎರಡೂ ಕೈಯಲ್ಲೂ ಮುಟ್ಟಿ ನಮಸ್ಕಾರ ಹಾಕ್ಕೊಂಡು ಬನ್ನಿರಿ, ಒಳ್ಳೆಯದು. ನಿಮಗೆ ಸಾಧ್ಯವಾದರೆ ಅರಳಿ ಮರದ ಬುಡಕ್ಕೆ ಒಂದು ಚೊಂಬು ನೀರನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂ ಅಕ್ಷತೆಯನ್ನು ಇಟ್ಟು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ಎರಡು ತುಪ್ಪದ ದೀಪಗಳನ್ನು ಹಚ್ಚಿರಿ. ಅರಳಿ ಮರಕ್ಕೆ ಏಳು ಪ್ರದಕ್ಷಿಣೆಗಳನ್ನು ಹಾಕಿ. ಈ ರೀತಿ ಮಾಡಿದ್ರೆ ನಿಮಗೆ ಆರ್ಥಿಕ ತೊಂದರೆಗಳು ಅಂದರೆ ಹಣದ ಸಮಸ್ಯೆಗಳಿದ್ದರೆ ಅವು ತೊಲಗಿ ಹೋಗಿ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ನೀವು ಬೇಡಿದ ಬೇಡಿಕೆಗಳು ಇರತ್ತ ಈಡೇರ್ತವೆ, ನಿಮಗೆ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳು ಹೇಳ್ತವೆ. ಇದಿಷ್ಟು ಸ್ನೇಹಿತರೆ, ಶಿವರಾತ್ರಿಯ ಮುಂಚೆಯ ದಿನ ಬಂದಿರುವಂತಹ ಶನಿ ತ್ರಯೋದಶಿ ಎಂದು ಈ ನಿಯಮಗಳನ್ನು ವಿಧಿವಿಧಾನಗಳನ್ನು ನೀವು ಆಚರಿಸಿದ ಆಚರಿಸಿದ್ದೇ ಆದರೆ ಶನಿ ದೋಷಗಳು ತೊಲಗಿ ಹೋಗಿ ನಿಮ್ಗೆ ಏನಾದರೂ ಕಷ್ಟಗಳಿದ್ದರೆ ಕಳೆದು ಹೋಗಿ ಅಷ್ಟೈಶ್ವರ್ಯಗಳು ನಿಮ್ಮದಾಗುತ್ತೆ. ಅರ್ಧಕ್ಕೆ ನಿಂತಹ ಕೆಲಸಗಳು ಪೂರ್ತಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದು ಯಾರಿಗಾದರೂ ನಿಮ್ಮವರಿಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗಾಗಿರ್ಬೋದು, ನಿಮ್ಮ ಸ್ನೇಹಿತರಿಗಾಗಿರ್ಬೋದು ಇದು ಅನುಕೂಲ ಆಗುತ್ತಾ ಅನ್ನೋದಾದರೆ ಅವ್ರಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.